Hi everyone, welcome back to my YouTube channel. ನಾನಿವತ್ತು ನಿಮಗೆ chicken curry ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವ ಐಟಮ್ಸ್ಗಳು: 2 ಈರುಳ್ಳಿ, 1 ಟೊಮೊಟೊ, 1 ನಿಂಬೆಹಣ್ಣು, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಮೆಣಸು, 10 ಮೆಣಸಿನಕಾಯಿ, ಸ್ವಲ್ಪ ಶುಂಠಿ, 5ರಿಂದ 6 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಿಮಗೆ ಖಾರ ತುಂಬ ಜಾಸ್ತಿ ಬೇಕು ಅಂದರೆ ಒಂದು 12 ತೊಗೊಳ್ಳಿ, ಜಾಸ್ತಿ ಬೇಡ ಮೆಣಸಿನಕಾಯಿ. 1 ಕೆಜಿ ಚಿಕನ್ಗೆ ನಾನು 8 ಇಲ್ಲ 10 ಹಾಕೋತೀನಿ ಅಷ್ಟೇ. ನಿಮಗೆ ತುಂಬ ಖಾರ ಬೇಕು ಅಂದರೆ ತೊಗೊಳ್ಳಿ. ಇಲ್ಲಿ ನನಗೆ ಕರಿ ಜಾಸ್ತಿ ಬೇಕಾಗಿರೋದ್ರಿಂದ ಸ್ವಲ್ಪ ಕಾಯಿ, ಸ್ವಲ್ಪ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಿಮಗೆ ಗ್ರೇವಿ ಅಥವಾ ಕರಿ ಜಾಸ್ತಿ ಬೇಡ ಅಂತ ಅಂದರೆ ನೀವು ಟೊಮೊಟೊ ಮತ್ತು ಕಾಯಿ, ಕೊತ್ತಂಬರಿ ಸ್ಕಿಪ್ ಮಾಡ್ಬೋದು. ಕೊತ್ತಂಬರಿ ಬೇಕಾದರೆ ಹಾಕ್ಕೋಬೋದು, ಬಟ್ ಕಾಯಿನ ಸ್ಕಿಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅದಾದ ನಂತರ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ, ನೀವು ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಳ್ಳಿ. ಅದಾದ ನಂತರ ನಾನಿವಾಗ ಮೆಣಸಿನಕಾಯಿ ಹಾಕ್ಕೋತೀನಿ. ಮೆಣಸಿನಕಾಯಿ ಇವೆಲ್ಲನೂ ನೀವು ಲೋ ಫ್ಲೇಮಲ್ಲೇ ಹುರಿಬೇಕು, ಹೈ ಫ್ಲೇಮು ಬೇಡ. ಹೈ ಫ್ಲೇಮ್ ನೀವು ಹಾಕ್ಕೊಂಡ್ರೆ ಎಲ್ಲ ಸೀದೋಗುತ್ತೆ. ಯಾವಾಗಲೂ ಅಷ್ಟೇ, ನಾವು ಅಡುಗೆ ಮಾಡಬೇಕಾದ್ರೆ ಯಾವುದನ್ನೇ ಆದರೂ ಹುರಿಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ನಾನು ಇದಕ್ಕೆ ಚಕ್ಕೆ, ಲವಂಗ, ಮೆಣಸು ಎಲ್ಲನೂ ಒಟ್ಟಿಗೆ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಕರಿ ಆಗುತ್ತೆ. ನೋಡಿ, ಈ ಕಲರೇ ಬರಬೇಕು. ಬ್ರೌನ್ ಕಲರ್ ಬರೋವರೆಗೂ ನೀವು ನಿಧಾನವಾಗಿ ಹುರಿರಿ. ನಾವು ಎಷ್ಟು ತಾಳ್ಮೆಯಿಂದ ಅಡುಗೆ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅಡುಗೆ ಯಾವಾಗಲೂ ಚೆನ್ನಾಗಾಗುತ್ತೆ. ಸೊ ನಾನು ಅದನ್ನು ಎತ್ತಿಟ್ಕೋತಾ ಇದ್ದೀನಿ ಸಪ್ರೇಟು. ನಾನಿವಾಗ ಒಂದು ಇಲ್ಲಿ ಸಪ್ರೇಟ್ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಚಿಕನ್ನಿಗೆ ಜಾಸ್ತಿ ಎಣ್ಣೆ ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂದರೆ ಚಿಕನ್ನಲ್ಲೇ ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ಸೊ ಎಣ್ಣೆ ಬೇಡ ಅಂತ ಅಷ್ಟೆ. ನಾನಿವಾಗ ಚಿಕನ್ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಹುರ್ಕೋತಾ ಇದ್ದೀನಿ. ನಿಧಾನವಾಗಿ ಹುರ್ಕೊಳ್ಳಿ. ಈ ಚಿಕನ್ನ ಯಾವಾಗಲೂ ನೀರಿನಂಶ ಹಿಂಗೋವರೆಗೂ ಹುರ್ಕೋಬೇಕು. ನಾವು ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಚಿಕನ್ನು ಕರಿ ಆಗುತ್ತೆ. ನಾನಿವಾಗ ಸ್ವಲ್ಪ ಟರ್ಮರಿಕ್ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. 5 ಮಿನಿಟ್ಸು ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು. ಅದಾದ ನಂತರ ನಾನು ಒಂದು ಜಾರ್ ತೊಗೋತಿದ್ದೀನಿ. ಜಾರಿಗೆ ನಾವು ಹುರಿದು ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಇದರೊಳಗಡೆ ಹಾಕ್ಕೋತಾ ಇದ್ದೀನಿ. ನೀವು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ, ಜಾಸ್ತಿ ನೀರು ಬೇಡ, ತೆಳುವಾಗಿ ಎಲ್ಲ ಬೇಡ. ಮತ್ತು ಇದನ್ನು ಯಾವ ಥರ ರುಬ್ಬಬೇಕು ಅಂದರೆ ತುಂಬ ಸಣ್ಣಗೆ ರುಬ್ಕೊಳ್ಳಿ, ಜಾಸ್ತಿ ದಪ್ಪ ದಪ್ಪ ಥರ ರುಬ್ಕೋಬೇಡಿ. ನಾನಿಲ್ಲಿ ಸ್ವಲ್ಪ ಚಿಕನ್ನಿಗೆ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಒಗ್ಗರಣೆಲೇ ಉಪ್ಪು ಆ್ಯಡ್ ಮಾಡಿದ್ರೆ ಚಿಕನ್ನಿಗೆ ಹಿಡಿಯುತ್ತೆ ಅಂತ ಅಷ್ಟೇ. ಸೊ ಚೆನ್ನಾಗಿ ಹುರ್ಕೊಳ್ಳಿ, ನೀರು ಹಿಂಗೋವರೆಗೂ ಹುರ್ಕೊಳ್ಳಿ. ನೋಡಿ, ನಮ್ಮದು ಯಾವಾಗ ಚಿಕನ್ ಹುರಿದಿದೆ ಅಂತ ಗೊತ್ತಾಗುತ್ತೆ ಅಂದರೆ ಚಿಕನ್ನಲ್ಲಿ ಎಣ್ಣೆ ಅಂಶ ಮೇಲ್ಗಡೆ ಬಂದಿರುತ್ತೆ. ನೋಡಿ, ಒಂದು ಸ್ವಲ್ಪನೂ ಇಲ್ಲಿ ನಿಮಗೆ ನೀರು ಕಾಣಿಸ್ತಾ ಇಲ್ಲ. ನಾನಿವಾಗ ರುಬ್ಬಿದ್ನಲ್ಲ ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀವು ನೀರು ಹಾಕಬೇಡಿ, ಹಾಗೇ ಒಗ್ಗರಣೆಲೇ ಚೆನ್ನಾಗಿ ಹುರಿರಿ. ಯಾಕಂದರೆ ಒಗ್ಗರಣೆಲೇ ಚೆನ್ನಾಗಿ ಹುರಿದ್ರೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ನಿಂಬೆಹಣ್ಣು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ನಿಂಬೆಹಣ್ಣು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಅದು ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಯಾಕೆ ಹಾಕೋದು ಅಂತಂದರೆ ಚಿಕನ್ನು ಹೀಟ್ ಅಲ್ವಾ, ಸೊ ಅದಕ್ಕೆ ನಿಂಬೆಹಣ್ಣು ಸ್ವಲ್ಪ ತಂಪಂತ ಹಾಕೋತೀನಿ. ನಿಮಗೆ ಹುಳಿ ಜಾಸ್ತಿ ಆಗುತ್ತೆ ಅಂದರೆ ಟೊಮೊಟೊನ ಸ್ವಲ್ಪ ಕಡಿಮೆ ಮಾಡಿ ನಿಂಬೆಹಣ್ಣ ಹಾಕ್ಕೊಳ್ಳಿ, ಆ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಎರಡೂ ನೀವು ಈಕ್ವಲಾಗಿ ತೊಗೋತೀನಿ ಅಂದರೆ ಹುಳಿ ಜಾಸ್ತಿ ಆಗುತ್ತೆ. ನಾನು ಅದಕ್ಕೆ ಇಲ್ಲಿ ಒಂದು ಟೊಮೊಟೊ ತೊಗೊಂಡು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೀವು ಎರಡು ನಿಂಬೆಹಣ್ಣು ತೊಗೋತೀನಿ ಅಂದರೆ ಒಂದು ಟೊಮೊಟೊನೂ ಬೇಡ, ಟೊಮೊಟೊ ಸ್ಕಿಪ್ ಮಾಡಿಬಿಡಿ. ನಾನಿವಾಗ ಕಾಯಿ ಮತ್ತು ಕೊತ್ತಂಬರಿ ಟೊಮೊಟೊ ಎಲ್ಲನೂ ರುಬ್ಕೊಂಡು ಚಿಕನ್ನಿಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದನ್ನು ಒಂದು 20 ಮಿನಿಟ್ಸು ಬೇಯಿಸಿ ಚೆನ್ನಾಗಿ, ಯಾಕಂದರೆ ಚಿಕನ್ ಬೆಂದಿರುತ್ತೆ, ನಾವು ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಿಸಿದ್ದೀವಿ ಮತ್ತು ಮಸಾಲೆ ಹಾಕಿ ಸ್ವಲ್ಪ ಬೇಯಿಸಿರೋದ್ರಿಂದ ಚೆನ್ನಾಗಿ ಬೆಂದಿರುತ್ತೆ. ಸೊ ಇದು 20 ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ನೋಡಿ, ಫೈನಲಿ ಈ ಥರ ಆಗಿದೆ. ನಿಮ್ಮನೇಲೂ ಒಂದು ಸಲ ಟ್ರೈ ಮಾಡಿ, ಈಸಿ ರೆಸಿಪಿ. ಇದನ್ನು ನೀವು ಅನ್ನ ಜೊತೆ ಮತ್ತು ಮುದ್ದೆ ಜೊತೆನೂ ಹಾಕ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಬಾಯ್.